ಕಾರ್ಬನ್ ಡೈಆಕ್ಸೈಡ್ ಸಂಯುಕ್ತದ ರಾಶಿ ಅನುಬಾ ಅನುಪಾತ ಆಪ್ಷನ್ ಎ ಎಂಟು ಪಾಯಿಂಟ್ ಮೂ eight is to three, option B ಮೂರು ಇಷ್ಟು ಎಂಟು, ಆಪ್ಷನ್ ಸಿ ಹನ್ನೆರಡು ಇಷ್ಟು ಹದಿನಾರು, ಆಪ್ಷನ್ ಡಿ ಹನ್ನೆರಡು ಇಷ್ಟು ಎಂಟು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನೋಡೋಣ. Carbon dioxide C O two ಇದರ ರಾಸಾಯನಿಕ ಸೂತ್ರ ಸ್ನೇಹಿತರೆ. ಕಾರ್ಬನ್ನ ಪರಮಾಣು ರಾಶಿ ಹನ್ನೆರಡು, ಅದೇ ರೀತಿ ಆಕ್ಸಿಜನ್ನ ಪರಮಾಣು ರಾಶಿ ಹದಿನಾರು. C O two carbon dioxide ಸ್ನೇಹಿತರೆ, ಕಾರ್ಬನ್ನ ಒಂದು ಪರಮಾಣು ಮತ್ತು ಆಕ್ಸಿಜನ್ನ ಎರಡು ಪರಮಾಣುಗಳು ಸೇರಿ ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ ಸ್ನೇಹಿತರೆ. ಕಾರ್ಬನ್ದು ಹನ್ನೆರಡು, ಆಕ್ಸಿಜನ್ ಎರಡು, ಆಕ್ಸಿಜನ್ ಪರಮಾಣು ರಾಶಿ ಹದಿನಾರು, ಹದಿನಾರೆಳ್ಳ ಮೂವತ್ತೆರಡು ಮತ್ತು ಕಾರ್ಬನ್ದು ಹನ್ನೆರಡು, ಹನ್ನೆರಡು ಇಷ್ಟು ಮೂವತ್ತೆರಡು ಆಗುತ್ತೆ ಸ್ನೇಹಿತರೆ. ಇದನ್ನು ಇದು ಒಂದೇ ಸಂಖ್ಯೆಯಿಂದ ನಾಲ್ಕು ನಾಲ್ಕರಿಂದ ಭಾಗವಾಗುತ್ತೆ ಸ್ನೇಹಿತರೆ. ನಾಲ್ಕು ಮೂರಲಿ ಹನ್ನೆರಡು ಮತ್ತು ಎಂಟು ನಾಲ್ಕಲಿ ಮೂವತ್ತೆರಡು ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.